ಅಲ್ಲ ಸರ್, ಇವಾಗಲೇ ಎಲ್ಲ ಗೊನೆ ಬಿಚ್ಚುತ್ತದವಲ್ಲ.
ಫುಲ್ ಬಿಚ್ಚಿಬಿಟ್ಟಿದೆ.
ಅದೇ ಇವಾಗಲೇ ಬಿಚ್ಚುತ್ತದವಲ್ಲ, ಇನ್ನೂ ಲೇಟ್ ಆಗಲ್ವ ಬಿಚ್ಚಲಿಕ್ಕೆ?
ನಮಸ್ಕಾರ ರೈತ ಬಂದವರೇ, ನಾನಿವತ್ತು ಹೊಳಲ್ಕೆರೆ ತಾಲೂಕಲ್ಲಿದ್ದೀನಿ, ಹೊಸದುರ್ಗ ತಾಲೂಕಲ್ಲ ಸರ್, ಹೊಸದುರ್ಗ ತಾಲೂಕಲ್ಲಿದ್ದೀನಿ.
ಕಬ್ಬಳ
ಪ್ರಹ್ಲಾದ್ ಕುಮಾರ್ ಅಂತ ಸರ್ ಹೆಸರು, ಇವ್ರ ಹೆಸರು ಶ್ರೀನಿವಾಸ್ ಅಂತ. ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಬರ್ರಿ ಸರ್. ಈಗ ನಾನು ಒಂದು ವಿಶೇಷವಾದ ತೋಟ ಸರ್ ಇದು ನನಗೆ. ಆ್ಯಕ್ಚುಲಿ ಈ ವರ್ಷದ ಫಸ್ಟು ವಿಡಿಯೋ ಮಾಡ್ತಾ ಇದ್ದೀನಿ ನಾನು, 2026ರದ ಫಸ್ಟ್ ವಿಡಿಯೋ.
ಫೆಬ್ರವರಿ 1ರಲ್ಲಿ.
ಹಾಂ ಸರ್, ಫೆಬ್ರವರಿ 1ನೇ ತಾರೀಕು ಮಾಡ್ತಾಯಿದ್ದೀವಿ ಸರ್. ನಾನು ನಿಮ್ಮ ಭೇಟಿಯಾಗಿದ್ದು ಯೂಟ್ಯೂಬಲ್ಲಿ ವಿಡಿಯೋ ನೋಡ್ಬಿಟ್ಟು ನೀವು ನನಗೆ ಕಾಲ್ ಮಾಡಿದ್ರಿ.
ಹೌದು ಸರ್.
ನೀವು ಸರ್ PDO ಎಲ್ಲಿ? ಹುಲ್ಲೆಹಾಳಲ್ಲಿ.
ಹಾಂ ಸರ್, ಹಾಂ, ಯಳಗೋಡಲ್ಲಿ PDO.
ಹುಲ್ಲೆಹಾಳಲ್ಲಿ. ಹಾಂ ಹಾಂ
ಅಲ್ಲಿ ಹುಲ್ಲೇಳ ಅಂತ ಗ್ರಾಮ ಬರುತ್ತೆ. ಅಲ್ಲಿ ಒಬ್ಬರು ತಿಪ್ಪೇಸ್ವಾಮಿ ಅಂತ ಅವರು ಗ್ರೀನ್ ಪ್ಲಾಂಟ್ ಬಳಸಿದ್ರು.
ಹಾಂ
ಅವ್ರ ಕಡೆಯಿಂದ ನಮಗೆ ಯೂಟ್ಯೂಬ್ ನೋಡ್ಬೇಕಾದ್ರೆ ಅಲ್ಲಿ ವಿಡಿಯೋ ಸಿಕ್ತು.
ಹಾಂ
ಆ ವಿಡಿಯೋನ ನಾವು ನೋಡಿ ಆಮೇಲೆ ನಿಮಗೆ ನಂಬರ್ ತಗೊಂಡು ನಿಮ್ಗೆ ಕಾಲ್ ಮಾಡಿದ್ವಿ ಸರ್.
ಓಕೆ.
Darshan ಅಂತ ಸರ್ ಇದ್ದಾರೆ, ಅವ್ರ ಕೊಟ್ಟೆ ಕಾಂಟ್ಯಾಕ್ಟ್ ಮಾಡಿ ಅಂತ ಅವರು ತಿಪ್ಪೇಸ್ವಾಮಿ ಅವರು ನಂಬರ್ ಕೊಟ್ಟು ಇದು ಮಾಡಿದ್ರು ಸರ್.
ಹಾಂ ಓಕೆ.
ನಾವು 2025 ಆಗಸ್ಟ್ ತಿಂಗಳಲ್ಲಿ ನೀವು ಬಂದು ನೋಡ್ಕೊಂಡು ಹೋಗಿ ಪ್ರಥಮ ಬಾರಿಗೆ ಇದನ್ನು ಕೊಟ್ರಿ, ಅದು ಡ್ರಂಚಿಂಗ್ ಕೊಟ್ರಿ.
ಹಾಂ ಹ್ಞೂ
ಅಂದರೆ ಯಾವುದು ಡ್ರಂಚಿಂಗಲ್ಲಿ ಗ್ರ್ಯಾನುಲ್ಸ್ ಭೂಮಿ ಅಲ್ಲ, ಫಸ್ಟು
ಗ್ರಾನ್ಯೂಲ್ಸ್ ಭೂಮಿ ಪವರ್
ಅದೇ ಕೆಲವು ಲಿಕ್ವಿಡ್ಸ್ಗಳನ್ನ ಕೊಟ್ಟೆ.
ಲಿಕ್ವಿಡ್ಸ್ಗಳನ್ನ, ಕೆಲವು ಲಿಕ್ವಿಡ್ಸ್ಗಳನ್ನ ಕೊಟ್ರಿ. ಲಾಸ್ಟ್ ಟೈಮ್ ನಮಗೆ 2024ರಲ್ಲಿ ಹಸಿ ಅಡಿಕೆ 70 ಕ್ವಿಂಟಲ್ಲು ಸಿಕ್ಕಿತ್ತು.
ಹ್ಞೂ ಎಷ್ಟು ಮರಕ್ಕೆ ಸರ್?
1200 ಗಿಡ ಇದು ಸರ್.
ಎಷ್ಟು ವರ್ಷದ ತೋಟ ಸರ್ ಇದು? ನಾನು
ಇದು 9ನೇ ವರ್ಷದ್ದು, ಈಗ 10ನೇ ವರ್ಷದ್ದು ರನ್ನಿಂಗ್ ಸರ್. 10ನೇ ವರ್ಷ ಜುಲೈ 26ಕ್ಕೆ 10 ವರ್ಷ ಆಗುತ್ತೆ ಇದು.
ಓಕೆ.
10 ವರ್ಷ ಆಗುತ್ತೆ.
ಹಾಂ
2024ರಲ್ಲಿ 70 ಕ್ವಿಂಟಲ್ಲು ಹಸಿ ಅಡಿಕೆ ಸಿಕ್ಕಿತ್ತು.
ಓಕೆ.
ನಾವು ಸ್ಟಾರ್ಟಿಂಗ್ ಆಗಸ್ಟ್ ತಿಂಗಳಲ್ಲಿ ನಾವು ಏನು ಡ್ರಂಚಿಂಗ್ ಮಾಡಿಸಿದ್ವಿ, ಹಲವಾರು ಲಿಕ್ವಿಡ್ ಇದು ಮಾಡಿ ನೀವು ಹೇಳಿದ್ರಿ.
ಹಾಂ
ಡ್ರಂಚಿಂಗ್ ಮಾಡಿಸಿದ್ಮೇಲೆ ಆಮೇಲೆ ಗ್ರ್ಯಾನ್ಯುಲ್ಸು ನವಂಬರ್ ತಿಂಗಳಲ್ಲಿ ಗ್ರ್ಯಾನ್ಯುಲ್ಸ್ ಕೊಟ್ವಿ.
ಹ್ಞೂ
ಅದಾದಮೇಲೆ ಈ ವರ್ಷದ್ದು ಲಾಸ್ಟ್ ಟೈಮ್ 70 ಕ್ವಿಂಟಲ್ ಇದ್ದು ಈ ಸರಿ 147 ಕ್ವಿಂಟಲ್ ಆಯಿತು. 147 ಕ್ವಿಂಟಲ್ಲು ಅಡಿಕೆ ಇದಾಯಿತು.
ಡಬಲ್ ಇನ್ಕ್ರೀಸ್ ಆಯಿತು.
ಅಂದರೆ
ಇನ್ಕ್ರೀಸು ಡಬಲ್ಗಿನ ಜಾಸ್ತಿ ಆಯ್ತು ಸರ್.
ಶೇಕಡ 50ಕ್ಕಿಂತ ಜಾಸ್ತಿ ಹೋಯ್ತು.
ಹೌದು,
ಶೇಕಡ 50ಕ್ಕಿಂತ ಜಾಸ್ತಿ ಆಯಿತು.
ಹಾಂ
ಭಾಳ ಒಳ್ಳೆ ತೂಕ ಬಂತು. ಮತ್ತು ಅವರು ಕೊನೆಗಾರರು ಬಂದು ಕೆಡವಿದಾಗೆಲ್ಲ ಭಾಳ ಆಶ್ಚರ್ಯಪಟ್ಟರು. ಒಳ್ಳೆ ಲಾಸ್ಟ್ ಟೈಮ್ ಬರೋದಕ್ಕೂ ಈ ಸರಿಗೂ ಭಾಳ ಚೆನ್ನಾಗಿ ಗೊನೆ ಎತ್ತಕ್ಕಾಗಲ್ಲ.
ಗೊನೆ ಎತ್ತಕ್ಕಾಗಲ್ವಲ್ಲ ಸರ್, ಅಷ್ಟು ತೂಕ ಇದೆ ಅಂತ ಎಲ್ಲ ಅವರು ಮಾತಾಡಿದ್ದು ಉಂಟು ಸರ್.
ಆಮೇಲೆ ಕಂಠದಾರಕ್ಕೆ ಆ ಪುಟ್ಟಿ ಇದೆಯಲ್ಲ, ಆ ಪುಟ್ಟಿಯಲ್ಲಿ ಬೇರೆವೆಲ್ಲ ತೋಟಗಳು ನಮ್ಮ ಅಕ್ಕಪಕ್ಕ ತೋಟದವರೆಲ್ಲ ಕೂರಿಗೆ ಇದು ಬಂದರೆ
ಅವರು
ಹ್ಞೂ
ಕಂಠದಾರಕ್ಕೆ ಇದು ಬರುತ್ತೆ, ಒಳ್ಳೆ ತೂಕ ಇದೆ ಅಂತ ಒಳ್ಳೆ ಇದು ಮಾಡಿದರು.
ಹಾಂ
ಹಂಗಾಗಿ ನಮಗೆ ಒಳ್ಳೆ ಇಳುವರಿ ಬಂತು. 70 ಇದ್ದು 147 ಆಯ್ತಲ್ಲ, ಹಂಗಾಗಿ ನಮಗೆ ಅದ್ರ ಬಗ್ಗೆ ಗ್ರೀನ್ ಪ್ಲಾಂಟ್ ಬಗ್ಗೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬಂತು.
ಹಾಂ ಕಾನ್ಫಿಡೆನ್ಸ್ ಬಂತು.
ಹಂಗಾಗಿ ಈ ಸರಿ ಇವತ್ತಿನ ದಿನ ನಾವು ಸ್ಪ್ರೇ ಮಾಡಿಸ್ತಿದ್ದೀವಿ.
ಸ್ಪ್ರೇ.
ಫೆಬ್ರವರಿ 1, 2026. ಅದು ನೀವು ಹೇಳಿದ್ದು ಸ್ಪ್ರೇ ಮಾಡಿಸಿ ಸರ್ ಒಂದ್ಸತಿ, ಮಾಡಿಸಿಲ್ಲ ಅಂತ. ಹಂಗಾಗಿ ಇವತ್ತು ಸ್ಪ್ರೇ ಮಾಡ್ಸೋಕ್ಕೆ ಬಂದಿದ್ವಿ. ಹಂಗಾಗಿ ಒಳ್ಳೆ ಇದು.
ಸರ್ ಈಗ ನಾನು ಕಂಪ್ಲೀಟ್ ವಿಡಿಯೋ ಶೂಟ್ ಮಾಡಿದ್ದೀನಿ ಸರ್.
ಹ್ಞೂ
ಈಗ ಒಂದು ಇಲ್ಲಿ ಗರೆನೂ ಎತ್ಕೊಂಬಂದ್ವಿ, ಕೆಲವೊಂದೊಂದು ಹೊಂಬಾಳೆದು ಸ್ಟ್ರಕ್ಚರ್ ಗೊತ್ತಾಗಲಿ ಅಂತ.
ಹ್ಞೂ ಹಾಂ
ಈಗ ಅರೌಂಡ್ ಒಂದು 2 ಅಡಿ ಐತೆ ಸರ್ ಇದು ಹೊಂಬಾಳೆ ಇಲ್ಲಿಂದ.
ಸರ್, 2 ಅಡಿ ಮೇಲಿದೆ ಸರ್.
ಬರ್ತದೆ ಬರ್ತದೆ ಸರ್, ಬರುತ್ತೆ ಬರುತ್ತೆ.
2 ಅಡಿ ಬರುತ್ತೆ ಸರ್ ಇದು.
2, 2.5 ಅಡಿ ಬರುತ್ತೆ ಸರ್.
ಬರುತ್ತೆ ಬರುತ್ತೆ ಸರ್.
ಸರ್ ಈಗ ಇದು ಒಂದು ಮರದ್ದಾಯ್ತು ಆಯಿತಾ.
ಹಾಂ,
ನಾನು ಶೂಟ್ ಮಾಡ್ತಾ ಇದ್ದೀನಿ, ಈ ಎಲ್ಲವೂ ಕೂಡ 2, 2.5 ಅಡಿ ಮೇಲೆ ಇದ್ದಾವೆ ಈ ಹೊಂಬಾಳೆ ಎಲ್ಲ.
ಹೌದು ಹೌದು.
ಈಗ ಶ್ರೀನಿವಾಸ್ ಸರ್, ಈಗ ನೀವಂತರೂ ಪ್ರಗತಿಪರ ರೈತರೇ, ಕಂಪ್ಲೀಟ್ <laughs> ಸಾವಯವ ಕೃಷಿನ ಅರ್ದು ಕುಡಿದ್ಬಿಟ್ಟಿದ್ದೀರಿ.
ಹೇಳಿ ಸರ್. ನಾವು ಸಾವಯವ ಕೃಷಿ ಸರ್. ಇವತ್ತಿನವರೆಗೂ ನಾನು ಬೇಸಾಯ ಹೊಡ್ಸಿಲ್ಲ, ಒಂದು ಕಾಳು ಇದು ಫರ್ಟಿಲೈಸರ್ಸ್, ಸರ್ಕಾರಿ ಗೊಬ್ಬರ, ಆ ಥರ ಗೊಬ್ಬರ ಯಾವುದೂ ಹಾಕಿಲ್ಲ ಸರ್ ನಾನು.
ಹಾಂ, ಈಗ ನೀವು ಹೇಳಿದ್ರಿಮ್ಮ ನಾನು ಸಿಕ್ಕಾಗ ಸಾಕಾಗಿ ಹೋಗಿದೆ, ನನಗೆ ಇಳುವರಿ ಬರ್ತಾ ಇಲ್ಲ, ತೋಟ ಚೇಂಜ್ ಮಾಡಿಕೊಡ್ರಿ ಅಂತ. ಸರ್ ನಿಮ್ಮ ತೋಟದಲ್ಲಿ ಏನು ಬದಲಾವಣೆ ಆಗಿದೆ ಸರ್?
ಈ ಸರಿ ಬದಲಾವಣೆ ಆಗಿದೆ ಸರ್, ಆಗಿದೆ.
ಆಗಿದೆಯಾ? ಯಾವ ಥರ ಬದಲಾವಣೆ ಆಗಿದೆ ಸರ್?
ಇಳುವರಿ ಚೆನ್ನಾಗಿ ಬರ್ತಿದೆ ಸರ್. ನಿಮಗೊಂದು ಸಲ ಒಂದು ಫೋಟೋ ಕಳಿಸಿದ್ದೆ ನೋಡಿ ನಾನು, ಈ ಥರ ಎಲ್ಲ ಹಣ್ಣುದ್ರದು ಇದೆ.
ಹೌದು ಸರ್, ನಿಮ್ದು ಎಷ್ಟು ಡಿಫರೆನ್ಸ್ ಆಗಿದೆ ಸರ್ ಅಡಿಕೆಯಲ್ಲಿ?
ಪರವಾಗಿಲ್ಲ ಸರ್, ನಮ್ಮದು ಇವ್ರದ್ದು ಸರ್ದಷ್ಟಾಗಿಲ್ಲ, ಉತ್ತಮ ಆಗಿದೆ ಈ ಸರಿ.
ಹಾಂ,
ನಾನು ಲಾಸ್ಟೆಲ್ಲ ಒಣ ಅಡಿಕೆ ಕೊಡ್ತಾಯಿದ್ದೆ, ಈ ಸರಿ ಸ್ವಂತಕ್ಕೆ ಮಾಡಬೇಕು ಅಂತೇಳಿ ಸ್ವಂತಕ್ಕೆ ಮಾಡಿದ್ದೇನೆ.
ಹ್ಞೂ ಹ್ಞೂ
ಒಂದು 450ರಿಂದ 500 ಗಿಡಕ್ಕೆ ಒಂದು 8ರಿಂದ 9 ಕ್ವಿಂಟಲ್ ರೀಚ್ ಆಗಿದೆ. ಇನ್ನೂ ಅಡಿಕೆ ಕೆಡವೋದಿದೆ ಸರ್ ನಮ್ಮದು. ಇನ್ನು
8ರಿಂದ 9 ಕ್ವಿಂಟಲ್ ಒಣ ಅಡಿಕೆ.
ಒಣ ಅಡಿಕೆ ಬಂದಿದೆ
ಎಷ್ಟು ಗಿಡಕ್ಕೆ ಸರ್?
400ರಿಂದ 500 ಗಿಡ, ಒಂದು 400 ಗಿಡ ಸರ್ ಅಷ್ಟೇ ಅದು.
400ರಿಂದ 500 ಗಿಡಕ್ಕೆ. ಹಾಂ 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 ಸರ್, ಈಗ ನೀವು ಸುಮಾರಷ್ಟು ಪ್ರಾಡಕ್ಟ್ಗಳನ್ನ ಬಳಕೆ ಮಾಡಿಬಿಟ್ಟಿದ್ದೀರಾ.
ಹ್ಞೂ,
ಅದು ಒಂಚೂರು ಮ್ಯೂಟ್ ಮಾಡಿ ಸರ್. ಅದು ಸುಮಾರಷ್ಟು ಪ್ರಾಡಕ್ಟ್ಗಳನ್ನ ನೀವು ಬಳಕೆ ಮಾಡಿಬಿಟ್ಟಿದ್ದೀರಾ.
ಹೌದು ಹೌದು ಹೌದು,
ಈಗ ನಾನು ಯಾವ ಪ್ರಾಡಕ್ಟ್ ಬಗ್ಗೆನೂ ಮಾತಾಡಲ್ಲ, ಆಯಿತಾ? ಈಗ ನಮ್ಮ ಪ್ರಾಡಕ್ಟನ್ನು ನೀವು ಬಳಕೆ ಮಾಡಿದ್ಮೇಲೆ ಯಾವ ಥರ ರಿಸಲ್ಟ್ ನೋಡಿದ್ರಿ?
ಚೆನ್ನಾಗಿದೆ, ಬಳಸ್ಬೋದು ಅಂತ ಅನ್ನಿಸ್ತಾ ಇದೆ ಸರ್, ಬಳಸ್ಬೋದು.
ಹಾಂ, ಈಗ
Greenplanet ಬಗ್ಗೆ ನಾ ಮಾತಾಡೋ ಹಾಗೆ ಇಲ್ಲ, ಚೆನ್ನಾಗಿದೆ ಮಾತ್ರ.
ಚೆನ್ನಾಗಿದೆ ಹಾಗಾದ್ರೆ. ಈಗ ನೀವು ಕೂಡ ತೂಕದಲ್ಲಿ ವೇರಿಯೇಷನ್ ಕಂಡ್ಕೊಂಡಿದ್ದೀರಾ ಹಂಗಾರೆ?
ಹೌದು,
ತೂಕ ಬರೋದು, ಆಮೇಲೆ ಮಿಳ್ಳೆ ಆಗೋದು, ಆಮೇಲೆ ಹ್ಞೂ
ಹಣ್ಣು ಹೊಡ್ಕೊ ಬರೋದು, ಮಿಳ್ಳೆ ಆಗೋದು, ಈ ಗೋಟು ಗೊರಬ್ಲೆಲ್ಲ
ಉದ್ರದು.
ಹ್ಞೂ
ಬರೋದು ಸ್ವಲ್ಪ ಈ ಚೆನ್ನಾಗಿದೆ ಸರ್, ಪರವಾಗಿಲ್ಲ, ಕಡಿಮೆ ಆಗಿದೆ.
ಸರಿ ಸರ್,
Okay sir, over all satisfaction ಸಿಕ್ಕಿದೆ ನಿಮಗೊಂದು ವಿತಿನ್ 6 ಮಂತ್, 6 ತಿಂಗಳಲ್ಲಿ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ.
ಆ ರಿಸಲ್ಟ್ ಸಿಕ್ಕಿರೋದಕ್ಕೆ ಸರ್ ಮತ್ತೆ ಸ್ಪ್ರೇ ಮಾಡಬೇಕು, ನಾವು ಅದೇ ಇದನ್ನು ಡ್ರಂಚಿಂಗ್ ಎಲ್ಲ ಮಾಡಿಸ್ಬೇಕು, ಇದರಲ್ಲೇ ಮುಂದುವರಿಬೇಕು ಅಂತ ನಾವು ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಬರೋಕ್ಕೆ ಹೇಳಿರೋದು.
<laughs> ಎಸ್ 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 ಹಾಂ ಸರಿ ಸರ್, ನಾನು ಈ ವಿಡಿಯೋನ ಸೋಷಿಯಲ್ ಮೀಡಿಯಾ ಎಸ್ಪೆಷಲಿ ಯೂಟ್ಯೂಬಲ್ಲಿ ಹಾಕ್ತೀನಿ.
ಹಾಂ
ಕೆಲವು ರೈತರು ನನಗೆ ಮಾಹಿತಿಗೋಸ್ಕರ ಕಾಲ್ ಮಾಡ್ತಾರೆ, ನಿಮ್ಮ ನಂಬರ್ನು ನಾನು ಮೆನ್ಷನ್ ಮಾಡಿ ಕೊಡ್ತೀನಿ ಆವಾಗ.
ಹಾಂ, ಮಾಡಿ ಸರ್, ಮಾಡಿ. ಹಾಂ,
ಸೊ ಯಾರಾದರೂ ರೈತರು ತೋಟ ನೋಡಬೇಕು ಅಂದ್ರೂ ನಾನು ನಿಮ್ಮ ನಂಬರು ಅಡ್ರೆಸ್ಸು ಕೊಟ್ಟಿರ್ತೀನಿ, ಒಂಚೂರು ಮಾಹಿತಿ ಕೊಡಿ sir.
ಓ
Sir
Okay sir.
ಅಗತ್ಯವಾಗಿ ಆಗ್ಬೋದು sir.
okay, thank you sir.